ಇನ್ನು ಬೆಂಗಳೂರಿನಿಂದ ಮತ್ತೊಬ್ಬರು ಕಾಲರ್ ಇದ್ದಾರೆ, ಸುರೇಶ್ ಅಂತ ಕರೆ ಮಾಡಿದ್ದಾರೆ.
ಅವಶ್ಯಕತೆ ಇಲ್ಲ.
ನಮಸ್ಕಾರ ಸುರೇಶ್.
ಸರ್ ನಮಸ್ಕಾರ ಸರ್.
ನಮಸ್ತೆ ಸುರೇಶ್, ಹೇಳಿ ತಮ್ಮ ಸಮಸ್ಯೆ ಏನು
ಡಾಕ್ಟರ್ ಇದ್ದಾರೆ.
ಸರ್, ನಾನು ತಮ್ಮ ಹತ್ರ ಕಾಂಟ್ಯಾಕ್ಟ್ ಮಾಡಿದ್ದೆ, ನಾಲ್ಕು ಸಲ P R P ನಾಲ್ಕು ಸಲ ಆಗಿದೆ.
ಹೇಳಿ. ಹೇಳಿ.
ಆದರೂ ಈಗ ಸ್ವಲ್ಪ ಶಿಶ್ನು ಉದ್ದ ಇದೆ, ದಪ್ಪ ಇದೆ, ಕರೆಕ್ಟಾಗಿದೆ.
ಹ್ಞೂ
ಸಂಭೋಗ ಮಾಡ್ಬೇಕಾದ್ರೆ ನಿಮಿರುವಿಕೆ ದೋಷ ಸ್ವಲ್ಪ ಇದೆ.
ಹಾಂ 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 ಹಾಂ
ಅದಕ್ಕೆ ಬೇರೆ ಏನು ಮಾಡಬೇಕು?
ಅದಕ್ಕೆ ಈಗ ಈಗ ನಾವು ಈ ಶಿಶ್ನು ಗಡ್ಸಾಗೋದಕ್ಕೆ P R ಪಿ ಜೊತೆಗೆ ಇನ್ನು ಲೇಟೆಸ್ಟ್ ಒಂದು ಎರಡು ಮೂರು ಬೇರೆ ಟ್ರೀಟ್ಮೆಂಟ್ ಬಂದಿದೆ.
ಹಾಂ
Low energy shockwave therapy, acupuncture therapy ಮತ್ತು ವ್ಯಾಕ್ಯೂಮ್ ಥೆರಪಿ ಮತ್ತು ಹೈಡ್ರೋನ್ಯೂಮೋ ವ್ಯಾಕ್ಯೂಮ್ ಥೆರಪಿ ಇವುಗಳು ಬಂದಿದೆ.
ಹಾಂ ಸರಿ. ಹಾಂ ಹಾಂ
ಈ P R P ಜೊತೆಗೆ ಇವುಗಳನ್ನ ಕೊಟ್ಟರೆ ಗಡಸ್ತನೂ ಇಂಪ್ರೂವ್ ಆಗುತ್ತೆ. P R ಪಿನಲ್ಲಿ ಮೇಯ್ನ್ಲಿ ಲೆಂತ್ ಗರ್ತ್ ಇನ್ಕ್ರೀಸ್ ಆಗುತ್ತೆ.
ಹಾಂ
ಯಾಕೆಂದರೆ ಪ್ಲಾಸ್ಮಾ ಹೋಗಿ ಅದ್ರ ಉದ್ದ ದಪ್ಪ, ನಾವು ಚಿಕ್ಕ ಶಿಶ್ನಿಗೆ ಯಾವಾಗಲೂ ಹೇಳ್ತೀವಿ ನೋಡಿ, ಚಿಕ್ಕ ಶಿಶ್ನು ಅಂದ ತಕ್ಷಣ P R P ಮಾಡಿ ಅಂತ.
ಹ್ಮ್ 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 ಹೌದು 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 ಹ್ಮ್ ಹೌದು ಹೌದು
ಸುರೇಶ್, ನೀವು ಹೇಳ್ತಿರೋದು ನೂರಕ್ಕೆ ನೂರಷ್ಟು ಸತ್ಯ. P R ಪಿನಲ್ಲಿ ಲೆಂತ್ ಗರ್ತು ಇನ್ಕ್ರೀಸ್ ಆಗುತ್ತೆ.
ಹೌದು ಸರ್.
ಗಡಸ್ತನಕ್ಕೆ ಸ್ವಲ್ಪ ಈ ಇದನ್ನು ಕೊಡಿಸ್ಬಿಡಿ, ಆಕ್ಯುಪಂಕ್ಚರು ಮತ್ತು ಲೋ ಎನರ್ಜಿ ಶಾಕ್ವೇವ್ ಥೆರಪಿ ಜೊತೆಗೆ ಈ ವ್ಯಾಕ್ಯೂಮ್ ಥೆರಪಿ. ವ್ಯಾಕ್ಯೂಮ್ ಥೆರಪಿ ಭಾಳ ಮುಖ್ಯವಾದ್ದು.
ಹ್ಮ್ ಹ್ಮ್
ಅದರಲ್ಲೇನಾಗುತ್ತೆ ಅಂತಂದರೆ ಒಳಗಡೆ ಅಗಾಧವಾಗಿ ರಕ್ತ ಚಲನೆ ಇನ್ಕ್ರೀಸ್ ಮಾಡಿ ಗಡಸ್ತನನ ಕೊಡುತ್ತೆ. ಅದನ್ನು ಮಾಡಿಸಿ ಸುರೇಶ್.
Okay, thank.